Vishwavani T V special ಅರ್ಪಿಸುವ ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ಸ್ವಾತಿ ಕೃಷ್ಣ. ಮನುಷ್ಯನಿಗೆ ಕನಸು ಬೀಳೋದು ಸಹಜವಾಗಿರುವಂತಹ ಪ್ರಕ್ರಿಯೆ. ಈ ಕನಸು ಬೀಳೋದ್ರ ಹಿಂದೆ ಏನಾದ್ರೂ ಕಾರಣ ಇದೆಯಾ, ಅಥವಾ ಇದು ಏನಾದ್ರೂ ಮುನ್ಸೂಚನೆಯನ್ನ ನೀಡುತ್ತಾ? ನಮ್ಮ ರಾಶಿಫಲಗಳಿಗೂ ಕನಸುಗಳಿಗೂ ಏನಾದ್ರೂ ಸಂಬಂಧ ಇದೆಯಾ? ಈ ಕುರಿತು ವಿಸ್ತೃತವಾದ ಮಾಹಿತಿಯನ್ನು ನೀಡಲಿಕ್ಕೆ ಇವತ್ತು ನಮ್ಮ ಜೊತೆ ಭಾರತೀಯ ಜ್ಯೋತಿಷ್ಯ ವಿಜ್ಞಾನ ಸಂಶೋಧಕರಾಗಿರುವಂತಹ Mahabalamurthy Kodlekere ಅವರಿದ್ದಾರೆ. ಬನ್ನಿ, ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ನಮ್ಮ ಕಾರ್ಯಕ್ರಮನ ಶುರು ಮಾಡೋಣ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮ್ಗೆ.
ನಮಸ್ಕಾರ.
ಇನ್ನು ಮುಂದಿನ ರಾಶಿ ಧನು ರಾಶಿ. ಕನಸುಗಳು ಎಷ್ಟು ವಿಚಿತ್ರ ಅಂತ ಹೇಳಿದ್ರೆ, ನಮ್ಮ ಕನಸಿನಲ್ಲಿ ಯಾರ್ಯಾರೋ ಬರ್ತಾರೆ, ಯಾವ್ಯಾವ ಸ್ಥಳಗಳು ಬಂದ್ಬಿಡುತ್ತೆ. ಯಾಕೆ ಅಂತ ಹೇಳಿ ನಮ್ಗೆ ಗೊತ್ತಿರಲ್ಲ. ಯಾಕಂದ್ರೆ ಆ ವ್ಯಕ್ತಿಗಳನ್ನ ನಾವು ಈ ಹಿಂದೆ ನೋಡಿ ಇರೋದಿಲ್ಲ, ಮುಂದೆ ನೋಡ್ತೇವೋ ಇಲ್ವೋ ಗೊತ್ತಿಲ್ಲ. ಇನ್ನು ಆ ಸ್ಥಳಗಳನ್ನಂತೂ ನಮ್ಗೆ ಅದ್ರ ಬಗ್ಗೆ ಎಲ್ಲೂ ಹೋಗೂ ಇರೋದಿಲ್ಲ. ಇದೆಲ್ಲ ಯಾಕೆ ಕನಸಲ್ಲಿ ಬರುತ್ತೆ ಅಂತ ಹೇಳಿ.
ನೀವು ಹಿಂದೊಮ್ಮೆ ಜನ್ಮ ಜನ್ಮಾಂತರದ ಒಂದು ವಿಚಾರದ ಬಗ್ಗೆ ಮಾತನಾಡಿದ್ರಿ. ಅದು ವಿಶೇಷವಾಗಿ ಯಾರಿಗೆ, ಈ ಸಿಂಹರಾಶಿಯವರಿಗೆ ಅದು ಅಪ್ಲೈ ಆಗುವಂಥ ವಿಚಾರ. ಈ ಸಿಂಹರಾಶಿಯಿಂದ ನೀವು ಲೆಕ್ಕ ಮಾಡ್ಕೋತಾ ಹೋದರೆ ಏನಾಗುತ್ತೆ, ಈ ಧನಸ್ಸು ರಾಶಿ ಇದೆಯಲ್ಲ, ಸಿಂಹರಾಶಿಯವರಿಗೆ ಐದನೇ ಮನೆ ಅದು. ಸಿಂಹರಾಶಿಯವರಿಗೆ ಪೂರ್ವ ಪುಣ್ಯ ಸ್ಥಾನ ಯಾವುದು ಅಂತಂದರೆ ಆ ಧನಸ್ಸು ರಾಶಿ. ಹಾಗಾಗಿ ಅಲ್ಲಿ ಒಂದಿಷ್ಟು ಕೆಲವು ಆ ಜನ್ಮ ಜನ್ಮಾಂತರದ ಕೆಲವು ಎಳೆಗಳು ಜ್ಞಾನಕ್ಕೆ ಕಾರಣನಾಗುವಂಥ ಗುರುವಿನ ಮೂಲಕವಾಗಿ ದಕ್ಕತ್ತೆ. ಆ ಗುರು ಯಾರು ಅಂದರೆ ಈ ಸಿಂಹ, ಆ ಒಂದು ಧನಸ್ಸು ರಾಶಿಯ ಯಜಮಾನ. ಆತ ಸಿಂಹರಾಶಿಯ ಯಜಮಾನಾದಂತಹ ಸೂರ್ಯನಿಗೆ ಬಹಳ ಆತ್ಮೀಯನಾದ ಮಿತ್ರ, ಅನ್ಯೋನ್ಯವಾದಂಥ ಮಿತ್ರ. ಹಾಗಾಗಿ ಈ ನೀವು ಹೇಳಿದ ವಿಚಾರದಲ್ಲಿನ ಕೆಲವು ಬೆಳಕುಗಳನ್ನು ಸೂರ್ಯನ ಶಕ್ತಿಯಿಂದಾಗಿಯೂ ಹಾಗೆಯೇ ಗುರುವಿನ ಶಕ್ತಿಯಿಂದಾಗಿಯೂ ಸಂಪಾದಿಸಿಕೊಳ್ಳುವಂಥದ್ದಕ್ಕೆ ಏನಾಗುತ್ತೆ, ಒಂದು ರೀತಿಯ ಆ ಅಂತರ್ಗತವಾದಂತಹ ಚೈತನ್ಯ ತನ್ನದೇ ಆದಂತಹ ನಿಗೂಢ ರೂಪದಲ್ಲಿ, ನಿಗೂಢ ಸ್ವರೂಪದಲ್ಲಿ, ಅಥವಾ ಇನ್ಯಾವುದೋ ಒಂದು ಅದಕ್ಕೆ ದೈವಿಕ ಅನ್ನುವಂಥದ್ದನ್ನು ಹೇಳಬಹುದು, ಅಥವಾ ಒಂದು ದಿವ್ಯವಾದಂತಹದ್ದು ಅಂತ ಹೇಳಬಹುದು ಅಂತಾದರೆ ಆ ರೂಪದಲ್ಲಿ ಆ ಶಕ್ತಿಯನ್ನು ಅದು ಒದಗಿಸ್ಕೊಡೋದಕ್ಕೆ ಹೋಗುತ್ತೆ. ಇಂತಹ ಒದಗಿಸುವಿಕೆಯಲ್ಲಿ ಜ್ಞಾನದ ವಿಚಾರ ನಾನು ಹಿಂದೆಯೇ ನಾನು ಪ್ರಸ್ತಾಪಿಸಿದೆ. ಜ್ಞಾನದ ಬಗೆಗಾಗಿ ನಾನು ಪ್ರಸ್ತಾಪ ಬಂದಾಗ ಜ್ಞಾನ ಹೇಳುವಂಥದ್ದು ಯಾವಾಗಲೂ ಪಾಸಿಟಿವ್, ಬುದ್ಧಿ ಹೇಳುವಂಥದ್ದು ದುರ್ಬುದ್ಧಿಯೂ ಇರಬಹುದು. ಜ್ಞಾನ ನಹಿ ಜ್ಞಾನೇನ ಸದೃಶಂ, ಜ್ಞಾನಕ್ಕೆ ಸದೃಶವಾದಂಥದ್ದು, ಜ್ಞಾನಕ್ಕೆ ಯಾವುದೇ ರೀತಿಯಲ್ಲಿಯೂ ಇನ್ನೊಂದು ಏನು ಹೆಸರು ಅಂತಂದ್ರೆ ಅದಕ್ಕಿಲ್ಲ. ಜ್ಞಾನ ಪರಿಪೂರ್ಣವಾದಂತು, ನಹಿ ಜ್ಞಾನೇನ ಸದಾ ಅದಕ್ಕೆ ಜ್ಞಾನಕ್ಕೆ ಸದೃಶವಾದ ಅದನ್ನೇ ಜ್ಞಾನಕ್ಕೆ ಪರಿಪೂರ್ಣ ಹೇಗೆ ಪರಿಪೂರ್ಣತೆ ಇದೆಯೋ ಅದೇ ರೀತಿಯಲ್ಲಿ ಜ್ಞಾನದ ರೀತಿಯಲ್ಲೇ ಇನ್ನೊಂದಿದೆ ಅಂತ ಹೇಳಿದ್ರೆ ಅದನ್ನು ಹೆಸರಿಸಲಿಕ್ಕೆ ಸಾಮಾನ್ಯವಾಗಿ ಬದುಕಿನಲ್ಲಿ, ನಮ್ಮ ಬದುಕಿನಲ್ಲಿ ಸಾಧ್ಯ ಇಲ್ಲ. ಯಾಕಂದರೆ ಜ್ಞಾನ ಅನ್ನುವಂಥದ್ದು ಅದು ನನಗೊಂದು ಏಟು ಬಿತ್ತು ಅಂತಾದರೆ ನನಗೊಂದು ಜ್ಞಾನ ನನಗೆ ನನ್ನ ಟೀಚರ್ ಒದಗಿಸಿರ್ತಾರೆ, ಇದು ಮಾಡದೆ ಹೋದರೆ ಬೀಳತ್ತೆ.
ಅದು ಹೇಗೆ ಬೀಳುತ್ತೆ? ಈ ಶಿಕ್ಷೆ ಮೂಲಕ ಬರುತ್ತೆ. ಆ ಶಿಕ್ಷೆ ಮೂಲಕ ಬಂದಾಗ ಅವ್ರು ಏನು ಹೇಳಿರ್ತಾರೋ ಅದನ್ನು ನಾವಿನ್ನು ನಾವು ಸ ಸತ್ತ ಮೇಲೆ ಮರೆಯೋದೇ ಹೊರತು ಅದು ಆವತ್ತು ರಿಜಿಸ್ಟರ್ ಆಗಿದ್ದಿದ್ರೆ ಅದು ರಿಜಿಸ್ಟರ್ ಆಗಿಬಿಡುತ್ತೆ ಅದು. ಹಾಗಾಗಿ ಆ ಜ್ಞಾನ ಬರಬೇಕಾದ್ರೆ ಯಾವುದೋ ಒಂದು ಮೂಲ ಸ್ವರೂಪದಿಂದ ಬಿಡುಗಡೆ ಹೊಂದುವಂಥ ಇನ್ನೊಂದು ವಿಸ್ತೃತ ಸ್ವರೂಪಕ್ಕೆ ನಮ್ಮನ್ನು ನಾವು ರೀಚ್ ಮಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ ನಮ್ಮ ಲಿಮಿಟನ್ನು ಮೀರಿ ಒಂದು ವಿಸ್ತೃತ ಸ್ವರೂಪಕ್ಕೆ ಚ ನಮ್ಮ ಕೈಯನ್ನು ಚಾಚಬಹುದಾದಂಥ ಅಪರೂಪದ ಶಕ್ತಿಯನ್ನು ಈ ಒಂದು ಧನಸ್ಸು ರಾಶಿಯವರು ಹೊಂದಿರ್ತಾರೆ. ಹಾಗಾಗಿ ಈ ಧನಸ್ಸು ರಾಶಿಯವರು ಹೊಂದಿರುವಂಥ ಕಾರಣಕ್ಕಾಗಿ ನೀವು ಕೇಳಿದಂಥ ಏನು ವಿಚಾರ ಇದೆ, ಈ ವಿಚಾರದಲ್ಲಿ ತಮ್ಮದಲ್ಲದೆ ಹೋದ ಒಂದು ಕಾರ್ಯಕ್ಷೇತ್ರಕ್ಕೂ ಕೂಡ ಕೈ ಚಾಚುವಂಥ ಯಾವುದೋ ಒಂದು ಆ ಸಿಕ್ಸ್ತ್ ಸೆನ್ಸ್ ಅನ್ನುವಂಥದ್ದೇನಿದೆ, ಈ ಸಿಕ್ಸ್ ಸೆನ್ಸ್ ಹೇಳುವಂಥದ್ದು ವಿಚಿತ್ರವಾದಂತಹ, ಅಂದರೆ ನ ಅದರ ಬಗೆಗೆ ಮಾತನಾಡುವಾಗ ಏನೇನೋ ಏನೇನೋ ಹೇಳ್ತಾ ಇದ್ದಾರಲ್ಲ ಇವರು ಅನ್ನುವಂಥ ಒಂದು ವಿಚಿತ್ರ ಇದು ಈ ಮಾತುಗಳೆಲ್ಲ ಆಳ ಇಲ್ಲ ಅಂತ ಅನಿಸಿದ್ರು ಕೂಡ ನಮಗನಿಸ್ತಾ ಇರುತ್ತೆ. ಆದರೆ ಅವರುಗಳು ಯಾವುದೋ ಒಂದು ಕಾರಣಕ್ಕಾಗಿ ಆ ಸಿಕ್ಸ್ ಸೆನ್ಸ್ ಅವರಲ್ಲಿ ವರ್ಕ್ ಆಗ್ತಾ ಇರುತ್ತೆ. ನೀನು ಈ ರೀತಿಯಲ್ಲಿ ಈ ಊರಿಗೆ ಹೋಗು, ನೀವು ಹೇಳಿದ್ರಲ್ಲ ಈಗ ನಾನು ಕನಸಿನಲ್ಲಿ ವ್ಯಕ್ತಿಯನ್ನು ನೋಡೇ ಇಲ್ಲ, ನಾನು ಆ ವ್ಯಕ್ತಿಯನ್ನು ನೋಡೇ ಇಲ್ಲ, ಆ ಸ್ಥಳ ನೋಡಿಲ್ಲ. ಹಾಗಾದ್ರೆ ಅದು ಎಲ್ಲಿಂದ ಪ್ರಚೋದನೆ ಆಗತ್ತೆ? ಆ ಪ್ರಚೋದನೆ ಆದಂಥದ್ದು ಹೇಗೆ ಅದು ವಾಸ್ತವಕ್ಕೂ ಸತ್ಯ ಆಗ್ಬಿಡುವಂತಹ ಒಂದು ದಾರಿ ಇನ್ನೊಂದು ಯಾವುದೋ ದಿನ ಆ ಊರಿಗೆ ಹೋಗೋದ್ರ ಮೂಲಕವಾಗಿ ಸಿಗತ್ತೆ ಅಂತಂದ್ರೆ, ಆ ಅಂತರ್ಗತವಾದಂತಹ ವಿನಾಕಾರಣವಾದಂತಹ ಪ್ರಚೋದನೆ ಅದು ವಿಸ್ತೃತ ಸ್ವರೂಪದಲ್ಲಿ ನಮ್ಮ ಮನಸ್ಸು ಹಿಗ್ಗಿಕೊಳ್ಳುವಂತಹ ಒಂದು ಸಂವೇದನೆಯಾಗಿ ನಿಂತಾಗ ಅದು ಕನಸಿನ ಸ್ವರೂಪದಲ್ಲಿ ನಮ್ಮ ಗೋಚರಕ್ಕೆ ಬರುವಂತಹದ್ದು ಸುಷುಪ್ತಾವಸ್ಥೆಯ ಸಂದರ್ಭದ ವಿಚಾರವಾಗಿರುತ್ತೆ. ಆದರೆ ಲಕ್ ಲಕ್ಕಿಯಲ್ಲಿ ನಮಗೆ ಫೇವರ್ ಮಾಡಬೇಕು ಅಂತಂದರೆ ಸುಷುಪ್ತಾವಸ್ಥೆಯ ಕನಸನ್ನು ನೆನಪಿಸ್ಕೊಳ್ಬಹುದಾದಂತಹ ಒಂದು ಅನನ್ಯತೆಯನ್ನು ಕೂಡ ನಾವು ಹೊಂದಬೇಕಾಗತ್ತೆ. ಈ ಅನನ್ಯತೆ ಹೇಗೆ ಬರುತ್ತೆ ಅದು ಇನ್ನೂ ವಿಸ್ಮಯ, ಅದೊಂದು ಒಗಟು. ಅದು ಹೇಗೆ ಬರುತ್ತೆ ಅದಕ್ಕೆ ಉತ್ತರ ಇಲ್ಲ. ಹಾಗಾಗಿ ನೀವು ಹೇಳುವಂತಹದ್ದು ವಿಶೇಷವಾಗಿ ಧನಸ್ಸು ರಾಶಿಯವರಿಗೆ ಗುರುವಿನ ಮೂಲಕವಾಗಿಯೂ ಹಾಗೆಯೇ ಸೂರ್ಯನ ಮೂಲಕವಾಗಿಯೂ ಅದು ಏನಾಗುತ್ತೆ ಅವರಿಗೆ ಹೊಂದು ಬರುತ್ತೆ. ಅವರ ಒಂದು ನ ತಮ್ಮದ ತಮ್ಮದನ್ನು ತಮ್ಮ ಒಂದು ವಿಸ್ತೃ ಆ ಒಂದು ಬೌದ್ಧಿಕ ಶಕ್ತಿ ಅಥವಾ ಜ್ಞಾನದ ಶಕ್ತಿಯನ್ನು ಮೀರಿ ಇನ್ನೊಂದರ ಕಡೆಗೆ ನೋಡುವಂತಹ ಯಾವುದೋ ಒಂದು, ಈಗ ನಾವು ಮಹಾಭಾರತ ಯುದ್ಧದಲ್ಲಿ ಕೇಳ್ತೇವೆ, ವಿಶೇಷವಾದ ದೃಷ್ಟಿಯನ್ನು ಸಂಜಯನಿಗೆ ಏನು ಕೃಷ್ಣ ಒದಗಿಸಿದ. ಹಾಗಾಗಿ ಧೃತರಾಷ್ಟ್ರನಿಗೆ ಅಲ್ಲಿ ನಡೆಯುವಂತಹ ವಿಚಾರಗಳು ಎಲ್ಲಿ ಮಹಾಭಾರತದ ಯುದ್ಧದ ಫೀಲ್ಡ್ನಲ್ಲಿ ನಡೆಯುವಂತಹದ್ದು ಹೇಗೆ ತಿಳಿತಾ ಇತ್ತು ಅನ್ನುವಂಥದ್ದು ಆ ದಿವ್ಯ ದೃಷ್ಟಿಯ ಮೂಲಕವಾಗಿ ತಿಳಿತಾ ಇತ್ತು. ಅದನ್ನು ಅವನು ಧೃತರಾಷ್ಟ್ರನಿಗೆ ಹೇಳ್ತಾ ಇದ್ದ ಅನ್ನುವಂಥ ಕಥೆಯನ್ನು ಕೇಳ್ತೇವೆ. ಆ ರೀತಿಯ ದಿವ್ಯವಾದಂಥದ್ದು ಅದು ದೃಷ್ಟಿಯೋ ಅಥವಾ ಯಾವುದೋ ಒಂದು ಮನಸ್ಸಿನ ಸಂವೇದನೆಯೋ ಪ್ರಚೋದನೆಯೋ, ಅದು ನಾವು ನಾ ಅದು ಆ ಶಕ್ತಿ ಅವರವರಿಗೆ ಒದಗಿ ಬಂದಂತೆ ಅದು ಕನಸಿನ ಮೂಲಕವಾಗಿ ಬರುವಂಥದ್ದು ಅನೇಕ ಜನರಿಗೆ ಸತ್ಯವಾದಂತಹ ವಿಚಾರವೂ ಆಗಿ ನಿಂತಿದೆ ಮತ್ತು ಅದು ವಿಸ್ಮಯವೂ ಹೌದು. ಇದಮಿತ್ತಮ್ ಅನ್ನುವಂಥ ಕಾರಣಗಳನ್ನು ವಿವರಿಸಲಿಕ್ಕೆ ಮಾತ್ರ ಕೆಲವು ಸಲ ನಾವು ವಿಫಲರಾಗ್ತೇವೆ, ಕೆಲವು ಸಲ ಏನು ವಿಫಲರಾಗ್ತೇವೆ ಯಾವಾಗಲೂ.
ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಾಗಿ Vishwavani T V special YouTube channel ಅನ್ನ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ಧನ್ಯವಾದಗಳು.
ನಿಮ್ಮ ಕುಟುಂಬಕ್ಕೊಂದು ಪರಿಪೂರ್ಣ ಯೂಟ್ಯೂಬ್ ಚಾನೆಲ್. ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.